ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು.
ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ ಎ ನಾರಾಯಣಗೌಡರಿಗೆ, ಟಿ ಎ ನಾರಾಯಣಗೌಡರಿಗೆ ನಮ್ಮ ಹೋರಾಟಕ್ಕೆ ಉಳಿಸಿ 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 ಉಳಿಸಿ
ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಕರ್ನಾಟಕದಲ್ಲಿ ಕನ್ನಡ ಕಲಿಯದ ಅಧಿಕಾರಿಗಳಿಗೆ, ಕರ್ನಾಟಕದಲ್ಲಿ ಕನ್ನಡ ಕಲಿಯದ ಅಧಿಕಾರಿಗಳಿಗೆ ಇಂಗ್ಲಿಷ್ ಬೋರ್ಡ್ ಹಾಕುವ ವ್ಯಾಪಾರ.
ಜಯವಾಗಲಿ, ಜಯವಾಗಲಿ. ಧಿಕ್ಕಾರ, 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 ಧಿಕ್ಕಾರ.
ಎಲ್ಲ ಸಾಗರದ ಸಮಸ್ತ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರಗಳು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ಧರ್ಮ, ಕನ್ನಡವೇ ದೇವರು, ಕನ್ನಡವೇ ಜಾತಿ ಎಂಬಂತೆ ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದುವೇ ಕನ್ನಡ. ಕನ್ನಡ ಕಸ್ತೂರಿ ಕನ್ನಡ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎಂಬ ಕವಿವಾಣಿಯಂತೆ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂದು ಹೇಳುತ್ತಾ ಈ ದಿನ ಸಾಗರದಲ್ಲಿ ಕನ್ನಡ ಭಾಷಾ ಅಭಿಯಾನ ಜಾಗೃತಿ ಕಾರ್ಯಕ್ರಮವನ್ನ ಸಾಗರ ತಾಲೂಕು ಅಧ್ಯಕ್ಷರಾದ ಮನೋಜ್ ಕುಗ್ಗಿಯವರು ಮತ್ತು ಅವರ ತಂಡ, ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಈ ದಿನ ನಗರಸಭೆಗೆ ಬಂದು ಇಲ್ಲಿ ಸೇರ್ಕೊಂಡಿದ್ದೀವಿ. ಸಮರಸಿಂಹ, ಕನ್ನಡದ ಕಟ್ಟಾಳು, ಕನ್ನಡದ ಸೇನಾನಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ ವಂದಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತಂದ್ರೆ ತುಂಬಾ ಜನ ಕೇಳ್ಕೊಂತಾರೆ, ಏನಂದ್ರೆ ಏನಿರ್ಬೋದು ಅದ್ರಲ್ಲಿ ಏನು ಅಂತೇಳಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಂತಂದ್ರೆ ಇಷ್ಟೇ ಸಣ್ಣ ವಿಚಾರ ಅಷ್ಟೇ. ಕನ್ನಡ ನಾಡಿನ ಪರ, ಗಡಿ, ನೆಲ, ಜಲ, ಭಾಷೆ ವಿಚಾರದಲ್ಲಿ ಏನಾದ್ರೂ ಧಕ್ಕೆ ಬಂದಾಗ ಮುನ್ನುಗ್ಗಿ ಹೋರಾಡ ಅಂತದ್ದು ನಮ್ಮ.
ಕನ್ನಡ ನಾಡಿನ ಸಮಸ್ತ ಕನ್ನಡ ಕನ್ನಡಿಗರಿಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಾಗರ ತಾಲೂಕು ನಮ್ಮ ಏನು ನಾರಾಯಣಗೌಡರ ನೇತೃತ್ವದ ರಕ್ಷಣಾ ವೇದಿಕೆಯ ಅಡಿಯಲ್ಲಿ ನಾವು ಈ ಒಂದು ಸಾಗರದಲ್ಲಿ ಬೃಹತ್ತು ಕನ್ನಡ ಭಾಷಾ ಜಾಗೃತಿ ಅಭಿಯಾನ ರ್ಯಾಲಿಯನ್ನ ಇವತ್ತ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಶಿವಮೊಗ್ಗದಿಂದ ನಮ್ಮ ಜಿಲ್ಲಾ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಾದ ಜ್ಯೋತಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೂ ಅವರ ಜೊತೆ ಇರುವ ಪದಾಧಿಕಾರಿಗಳು ಬಂದಿದ್ದಾರೆ. ಹಾಗೂ ನಮ್ಮ ಈ ಸಾಗರದ ಎಲ್ಲ ಹೋರಾಟಗಾರರು ಹಾಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ನನ್ನ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ಸನ್ನ ಮಾಡಿಕೊಟ್ಟಿದ್ದಾರೆ. ಇವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಇವತ್ತಿನ ಒಂದು ಜಾಥಾದ ವಿಶೇಷ ಏನಂತ ಹೇಳಿದ್ರೆ, ನಾವು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಕನ್ನಡ ಭಾಷೆ ಕನ್ನಡವನ್ನ ಪ್ರತಿಯೊಬ್ಬರು ಕನ್ನಡಿಗರೇ ಇದ್ದಾರೆ. ಆದ್ರೆ ನಾವು ಈ ಸಾಗರ ಅಂತ ಇದರಲ್ಲಿ ಸುತ್ತಮುತ್ತ ಒಂದು ಹಳ್ಳಿಯಲ್ಲಿ ಹೆಚ್ಚು ತೊಂಬತ್ತೈದು ಪರ್ಸೆಂಟ್ ಜನ ಕನ್ನಡವನ್ನ ಮಾತಾಡುವಂತ ಜನ ಇದ್ದಾರೆ. ಹಾಗೆ ಇಲ್ಲಿ ಸಾಗರಕ್ಕೆ ಬರೋರು ಪ್ರತಿಯೊಬ್ಬರು ಹಳ್ಳಿಯಿಂದ ಬರೋರು ಜನಸಾಮಾನ್ಯರು ಇಲ್ಲಿ ಬರ್ತಾರೆ. ಇಲ್ಲಿ ಕನ್ನಡ ಭಾಷೆ ಬಿಟ್ರೆ ಬೇರೆ ಯಾವುದೇ ಭಾಷೆನೂ ಅವರಿಗೆ ಬರೋದಿಲ್ಲ. ಇಲ್ಲಿ ವ್ಯವಹಾರವನ್ನ ನಮ್ಮ ಕನ್ನಡ ಸಾಗರ ಸುತ್ತಮುತ್ತಲಿನ ಜನರು ಬಂದೇ ಇಲ್ಲಿ ವ್ಯವಹಾರ ಮಾಡೋದು. ಹಾಗಾಗಿ ಇಲ್ಲಿ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ, ಇಲ್ಲಿ ಒಬ್ಬ ಕೆನರಾ ಬ್ಯಾಂಕಲ್ಲಿ ಮ್ಯಾನೇಜರ್ ಅಥವಾ ಬಂದ್ರೆ ಅವನಿಗೆ ಕನ್ನಡ ಬರೋದಿಲ್ಲ, ಹಿಂದಿ ಬರುತ್ತೆ. ಒಬ್ಬ ರೈತ ತನ್ನ ಒಂದು ಸಾಲದ ವ್ಯವಹಾರವನ್ನ ಮಾಡೋದಕ್ಕೆ ಆ ಬ್ಯಾಂಕಲ್ಲಿ ಬರ್ತಾನೆ. ಆದ್ರೆ ಅವನು ಮ್ಯಾನೇಜರು ಹಿಂದಿ ಮಾತಾಡ್ತಾನೆ. ಹಿಂದಿ ಇವರಿಗೆ ಹಿಂದಿ ಬರಲ್ಲ, ಅವನು ಕನ್ನಡ ಮಾತಾಡಲ್ಲ. ಹಾಗಾದಾಗ ನಮ್ಮ ರೈತ ಹೇಗೆ ವ್ಯವಹಾರ ಮಾಡಬೇಕು? ಇಲ್ಲಿ ಸರ್ಕಾರದ ಆದೇಶನೇ ಇದೆ, ಇವರಿಗೆ ಇಲ್ಲಿಗೆ ಕೆಲಸ ಮಾಡಿ ಆರು ತಿಂಗಳೊಳಗೆ ಕನ್ನಡನ ಕಲಿಬೇಕು, ಕನ್ನಡ ಕಲಿತು ಇಲ್ಲಿನ ಜನರ ಜೊತೆಗೆ ವ್ಯವಹಾರನ ಮಾಡಬೇಕು ಅಂತ. ಆದ್ರೆ ಆ ಮ್ಯಾನೇಜರು ನೀವೇ ಹಿಂದಿ ಕಲ್ತ್ಕೊಂಡು ಬರ್ರಿ ಅಂತ ಹೇಳಿ ಉದ್ದಟದಿಂದ ಮಾತಾಡ್ತಾರೆ. ಹಾಗಾಗಿ ಇಲ್ಲಿ ಇವರಿಗೆ ಹೇಳೋರು ಯಾರು ಕೇಳೋರಿಲ್ವಾ? ನಾವು ಅವರಿಗೆ ಇವತ್ತು ಈ ಜಾಗೃತಿ ಉದ್ದೇಶನೇ ಅದು ಪೋಸ್ಟ್ ಆಫೀಸಲ್ಲಾಗಿರ್ಬೋದು, ಬ್ಯಾಂಕ್ಗಳಲ್ಲಾಗಿರ್ಬೋದು, ಯಾವುದೇ ಸಿಬ್ಬಂದಿಗಳು ಹಿಂದಿಗಳು ಇದ್ರೆ ಅವ್ರ ಭಾಷೆ ಮಾತಾಡಿ, ಆದ್ರೆ ವ್ಯವಹಾರ ಮಾಡ್ಬೇಕಾದ್ರೆ, ಕೆಲಸ ಮಾಡ್ಬೇಕಾದ್ರೆ ಕನ್ನಡವನ್ನ ಸಂಪೂರ್ಣವಾಗಿ ಕಲಿತು ನಮ್ಮ ಈ ಜನಸಾಮಾನ್ಯರಿಗೆ ಕನ್ನಡದಲ್ಲಿ ವ್ಯವಹಾರ ಮಾಡ್ಬೇಕಂತ ಹೇಳಿ ಅವರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಹಾಗೆ ಈ ನಮ್ಮ ಸಾಗರದಲ್ಲಿ ಇವತ್ತು ತ್ಯಾಗರ್ತಿ ಕ್ರಾಸಿಂದ ಇಡೀ ಸಾಗರ ಟೌನ್ ಪ್ರತಿಯೊಂದು ಒಂದು ಬೈಕ್ ರ್ಯಾಲಿ ಮಾಡಿದ್ವಿ. ಇಲ್ಲಿ ಪ್ರತಿಯೊಬ್ಬರು ಇಂಗ್ಲಿಷ್ ಬೋರ್ಡ್ ಅನ್ನ ದೊಡ್ಡ ದೊಡ್ಡಲ್ಲಿ ಹಾಕಿದ್ದಾರೆ. ಇದೇ ನಾನು ಆರು ತಿಂಗಳ ಹಿಂದೆ ನಾಗಪ್ಪನವರಿಗೆ ಒಂದು ಮನವಿ ಕೊಟ್ಟಿದ್ದೆ. ಇದೇ ಸರ್ಕಾರ ಆದೇಶ ಇದೆ, ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ನಾಮಫಲಕ ಅಳವಡಿಕೆ ಆಗ್ಬೇಕು, ಇನ್ನು ನಲವತ್ತು ಪರ್ಸೆಂಟ್ ಬೇರೆ ಭಾಷೆಯಲ್ಲಿ ಆಗ್ಬೇಕಂತ ಇದೆ. ಹಾಗಾಗಿ ನೀವೇ ಈ ನೀವು ನಗರದಲ್ಲಿ ಎಲ್ಲ ಬೋರ್ಡ್ಗಳನ್ನ ತೆರವುಗೊಳಿಸುವ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ. ಆದ್ರೆ ನಾವು ಕೊಟ್ಟಿರೋ ಅರ್ಜಿಗೆ ಅವರು ಒಂದು ಕುಮ್ಮತ್ತನ್ನು ಬೆಲೆ ಕೊಟ್ಟಿಲ್ಲ. ನೋಡಿ ಸ್ವಾಮಿ, ಇದು ನಮ್ಮ ಕೊನೆ ಎಚ್ಚರಿಕೆ.
ಇಲ್ಲಿಯ ಆಯುಕ್ತರಿಗೆ ನಾವು ಕರ್ ಕರವೊಂದ ಕೊನೆಯ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದೇ ಡಿಸೆಂಬರ್ ಮೂವತ್ತೊಂದರೊಳಗೆ ನೀವು ಸಾಗರದಲ್ಲಿ ಯಾವ್ಯಾವ್ದು ಇಂಗ್ಲಿಷ್ ಬೋರ್ಡ್ ಇದೆ ದೊಡ್ಡದು, ಅವನ್ನೆಲ್ಲ ಕಿತ್ತೋಸಿ ಕಿತ್ತೋಸಬೇಕು. ಇಲ್ಲ ನಿಮ್ಮ ಹತ್ರ ಆಗಲ್ಲ ಅಂತ ಹೇಳಿ ನಾವೇ ಮಸಿ ತಂದು, ಕಪ್ಪು ಮಸಿ ತಂದು ಆ ಬೋರ್ಡಿಗೆ ಬಡಿದು ಆ ಬೋರ್ಡ್ಗಳೆಲ್ಲ ಕಿತ್ತೋಗಿಸ್ತೀವಿ. ಗ್ರೀನ್ ಅಂಬಾಸಿ ಆಗಿರ್ಬೋದು, ಸೋಪನಿಕ ಹೋಟೆಲ್ ಆಗಿರ್ಬೋದು, ಯಾವ ಉದ್ಯಮಿಗಳು ಯಾರು ಯಾರೇ ಆಗಿರೋ ಸರಿ, ನಾವು ಯಾರನ್ನೂ ಬಿಡೋದಿಲ್ಲ. ಇವತ್ತು ಶಾಂತ ರೀತಿಯಲ್ಲಿ ನಾವು ಹೋರಾಟ ಮಾಡಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನ ನಾಳೆ ನೀವೆಲ್ಲರೂ ಈ ಬೋರ್ಡನ್ನ ಕಿತ್ತಿಲ್ಲ ಅಂದ್ರೆ ನಾಳೆ ದಿನ ಯಾವ ರೀತಿ ಹೋರಾಟಕ್ಕೂ ನಾವು ಸಿದ್ಧ ಇದೀವಿ. ಅದಕ್ಕೆ ನೇರ ಹೊಣೆ ಈ ಆಯುಕ್ತರು ನಾಗಪ್ಪರೇ ನೇರ ಹೊಣೆ ಆಗ್ತಾರೆ. ಯಾಕಂದ್ರೆ ನಾವು ಆರು ತಿಂಗಳ ಮುಂಚೆನೆ ಒಂದ್ಸಲ ಮನವಿ ಕೊಟ್ಟಿದ್ವಿ. ಇವತ್ತು ಬ್ಯಾ ಬೈಕ್ ಜಾತ್ರೆ ಮೂಲಕ ನಿಮಗೆ ಒಂದು ಮನವಿ ಕೊಡ್ತಾ ಇದ್ವಿ. ಇನ್ನು ನೀವು ಎಚ್ಚರಿಕೆ ಒಂದು ಈ ಬೋರ್ಡನ್ನ ಬದಲಾವಣೆ ಮಾಡಿಲ್ಲ ಅಂತ ಹೇಳಿದ್ರೆ ಸಾಗರದಲ್ಲಿ ಯಾವ ರೀತಿ ಹೋರಾಟಕ್ಕೂ ನಾವು ಸಿದ್ಧ ಇದೀವಿ, ಜೈಲಿಗೆ ಹೋಗೋದಕ್ಕೂ ನಾವು ಸಿದ್ಧ ಇದೀವಿ. ಹಾಗಾಗಿ ನಮ್ಮ ಒಂದು ಮನವಿನ ನೀವು ತಗೊಳ್ಳೇಬೇಕು. ಹಾಗೆ ಮತ್ತೆ ಇವತ್ತು ಏನು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಏನು ಪತ್ರಿ ಪತ್ರಿಕಾವೃಂದವರು, ಮಾಧ್ಯಮದವರಿಗೂ ಎಲ್ಲರಿಗೂ ನಾವು ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು ಎಲ್ಲರಿಗೂ ನಾನು ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ.
ಮಾಡಿ ನಿಮಗೆ ಮನವಿ ಕೊಡೋ ಉದ್ದೇಶ ಏನಂದ್ರೆ, ನಾವೆಲ್ಲ ಅಂಗಡಿ ಬಾಗಿಲುಗಳಲ್ಲಿ ಈಗ ಜನಜಾಗೃತಿ ಮೂಡಿಸ್ಕೊಂಡು ಬಂದಿದ್ವಿ. ಕೆಲವು ಕಡೆ ನೋಡುದು ಎಷ್ಟೋ ಇಂಗ್ಲಿಷ್ ಬೋರ್ಡ್ಗಳಿದೆ, ಕನ್ನಡ ಇಷ್ಟೇ ಹಾಕೊಂಡಿದ್ರೆ ಯಾಕೆ? ಕನ್ನಡ ಜನ ತಾನೇ ಅವ್ರಿಗೆ ವ್ಯಾಪಾರ ಮಾಡೋದು, ನಮ್ಮ ದುಡಿಮೆಲ್ ತಾನೇ ಅವ್ರ ಜೀವನ ಮಾಡೋದು. ತಿನ್ನೋಕ್ ಅನ್ನ ಬೇಕು, ಕುಡಿಯಕ್ ನೀರ್ ಬೇಕು, ಗಾಳಿ ಬೇಕು, ನೆಲ ಇರಕ್ ಭುವನೇಶ್ವರಿ ತಾಯಿ ನೆಲ ಬೇಕು. ಯಾಕೆ ಕನ್ನಡ ಬೇಡವಂತ ಅವರಿಗೆ? ದಯಮಾಡಿ ನಿಮ್ ಸರದಿಗೆ ಬರುತ್ತೆ. ನಿಮ್ಮ ನಗರಸಭೆಯಿಂದ ಎಲ್ಲರಿಗೂ ಸಹ ಎಲ್ಲ ಅಂಗಡಿ ಮುಟ ಮುಗ್ಗಟ್ಟುಗಳಿಗೆ ನೀವು ಲೈಸೆನ್ಸ್ ಕೊಡುವಾಗ ನಿಜವಾಗ್ಲೂ ಅವರಿಗೆ ಕಡಾ ಕಂಡೀಷನ್ ಆಗಿ ಕಡ್ಡಾಯವಾಗಿ ಹೇಳ್ಬೇಕಾಗುತ್ತೆ ಸರ್. ಯಾಕೆಂದ್ರೆ ಇದು ನಮ್ಮ ಆದೇಶ ಅಲ್ಲ, ಸರ್ಕಾರದ ಆದೇಶನೇ ಆಗಿದೆ. ಆ ಪರವಾನಗಿ ಕೊಡುವಾಗ ಅವರಿಗೆ ಜನಗಳಿಗೆ ಮನದಟ್ಟು ಮಾಡಿ ದಯಮಾಡಿ ತಿಳಿಸ್ಬೇಕು ಸರ್. ಮತ್ತೆ ನಾವು ಡಿಸೆಂಬರ್ ಎಂಡ್ ಒಳಗಡೆ ನಾವು ಅವರಿಗೆಲ್ಲ ನಾವು ಮೈಕಲ್ ಅನೌನ್ಸ್ ಮಾಡ್ಕೊಂಡ್ ಬಂದಿದೀವಿ. ಡಿಸೆಂಬರ್ ಅಂತ್ಯ ಲಾಸ್ಟ್ ವಾರದೊಳಗಡೆ ಅವರು ಯಾವ್ದಾವ್ದು ಬೋರ್ಡಲ್ಲಿ ಇಂಗ್ಲಿಷು ಹಿಂದಿ ಜಾಸ್ತಿ ಹೆಚ್ಚಿನ ಮಟ್ಟಿಗೆ ಇದೆ ಅದನ್ನೆಲ್ಲ ತೆರವುಗೊಳಿಸಿ ಕನ್ನಡ ಒಂದು ಅರವತ್ತು ಭಾಗದಷ್ಟು ಕನ್ನಡ ಆಗ್ಬೇಕು. ಇಲ್ಲ ಅಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮಸಿ ಬಳಿದು ಆ ಬೋರ್ಡ್ಗಳನ್ನ ತೆರವು ಮಾಡೋ ಕೆಲಸನ ನಾವುಗಳು ಮಾಡಿ ತೋರಿಸ್ತೀವಿ ಸರ್. ಇದು ನಿಮಗೆ ಮನವಿ ಕೊಡ್ತಾ ಇದೀವಿ, ಸರ್ಕಾರಕ್ಕೆ ಮುಟ್ಸೋರು ಇದ್ದೀವಿ, ನೀವು ನಮಗೆ ಸಹಾಯ ಮಾಡಬೇಕು. ಧನ್ಯವಾದಗಳು.
ತಾಲೂಕು ಅಧ್ಯಕ್ಷರೇ, ಮೇಡಮ್ ಅವರೇ, ಮೇಡಮ್ ಅವ್ರೆ, ಇಲ್ಲಿ ಬರ್ರಿ.
ಹೌದು. ಮಾನ್ಯ ಜಿಲ್ಲಾಧಿಕಾರಿಗಳು ಶಿವಮೊಗ್ಗ, ಆಡಳಿತಾಧಿಕಾರಿಗಳು ನಗರಸಭೆ ಸಾಗರ ಮುಖಾಂತರ ಆಯುಕ್ತರು ನಗರಸಭೆ ಸಾಗರ.
ಏ, ಹಿಂದೆ ಇದ್ದ ಹುಡುಗ ಸಹ ಮುಂದೆ ಬರ್ರಿ, ಮುಂದೆ ಬರ್ರಿ.
ಮಾನ್ಯರೇ, ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಕನ್ನಡ ಭಾಷಾ ಜಾಗೃತಿ ಅಭಿಯಾನ ಬೈಕ್ ಜಾಥಾ ಮೂಲಕ ಕನ್ನಡ ಭಾಷೆಯಲ್ಲಿ ಸಾಗರದಲ್ಲಿರುವ ಅಂಗಡಿ ಮುಂಗಟ್ಟುಗಳಲ್ಲಿ ಅರವತ್ತು ಇಷ್ಟು ನಲವತ್ತು ಅನುಪಾತದಲ್ಲಿ ಕನ್ನಡ ಭಾಷೆಯಲ್ಲಿ ಕರ್- ಕರ್ನಾಟಕ ರಾಜ್ಯದಲ್ಲಿ ಇರುವಂತೆ ಅಳವಡಿಸಲು ಅಂಗಡಿ ಮುಂಗಟ್ಟುಗಳ ಮಾಲೀಕರಿಗೆ ಆದೇಶಿಸಿ ಅನುಸರಿಸಬೇಕು ಮತ್ತು ಸ್ಥಳೀಯ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳು
ಹಿಂದೆ ಇದ್ದವರು ಸ್ವಲ್ಪ ಮುಂದೆ ಬನ್ನಿ. ನೀವು ಮುಖ್ಯಸ್ಥರು, ಬನ್ನಿ ರೀ. ಈ ಮೊಬೈಲ್ ಆನ್ ಆಗಿ ಸ್ವಲ್ಪ ಬ್ಯಾಕ್ ಬರ್ರಿ ಅಣ್ಣ. ಹಿಂದೆ ತಿರ್ಕೋಣ ಬಾ ಹಿಂದೆ.
ಆಮೇಲೆ
ಸಾರ್ವಜನಿಕರಿಗೆ ಅನುಕೂಲವಾಗಲು ಸ್ಥಳೀಯ ಕನ್ನಡ ಕಲಿತು ವ್ಯವಹಾರ ನಡೆಸಲು ಆಡಳಿತ ಸಿಬ್ಬಂದಿಗಳು ಕ್ರಮ ತೆಗೆದುಕೊಳ್ಳಬೇಕೆಂದು ಈ ಮೇಲಿನ ಬೇಡಿಕೆಗಳು ಜಾರಿಗೆ ತರುವಂತೆ ಹಕ್ಕು ಹಕ್ಕೊತ್ತಾಯವನ್ನು ಮಂಡಿಸಿ ಇಂದು ಸಾಗರದ ಪ್ರಮುಖ ಬೀದಿಯಲ್ಲಿ ಕನ್ನಡ ಭಾಷಾ ಜಾಥಾ ಬೈಕ್ ರ್ಯಾಲಿ ನಡೆಸಿ ಈ ಮನವಿಯನ್ನು ಸಲ್ಲಿಸುತ್ತೇವೆ. ದಯಮಾಡಿ ನಗರಸಭೆ ಆಯುಕ್ತರು ತಕ್ಷಣ ಕ್ರಮ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಸ್ಥಳೀಯ ಬ್ಯಾಂಕಿನ ಆಡಳಿತಾಧಿಕಾರಿಗಳು ನಿಮ್ಮ ಶಾಖೆಯಲ್ಲಿರುವ ಹೊರ ರಾಜ್ಯದಿಂದ ವರ್ಗಾವಣೆಯಾಗಿ ಬಂದ ಸಿಬ್ಬಂದಿಗಳಿಗೆ ಸಿಬ್ಬಂದಿಗಳಿಗೆ ಕನ್ನಡ ಕಲಿತು ಕನ್ನಡದಲ್ಲೇ ವ್ಯವಹಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಗುಂಡ ಗುಂಡ
ಜಿಲ್ಲಾಧಿಕಾರಿಗಳು ಶಿವಮೊಗ್ಗ, ಸಾಗರ ನಗರಸಭೆ ಆಡಳಿತಾಧಿಕಾರಿಗಳು, ಸ್ಥಳೀಯ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಮತ್ತು ಅಂಚೆ ಇಲಾಖೆ ವ್ಯವಸ್ಥಾಪಕರಿಗೆ ಮೇಲಿನ ಮೇಲಿನ ಹಕ್ಕೊತ್ತಾಯವನ್ನು ತಕ್ಷಣ ಜಾರಿಗೆ ತರುವಂತೆ ತಮ್ಮಲ್ಲಿ ವಿನಂತಿಸುತ್ತೇವೆ.
ಅವ್ರು ಯಾರು ತಾಲೂಕು ಅಧ್ಯಕ್ಷರ? ಗುಂಡ ಗಿತ್ಲ ತಿರ್ಗಾ ಕೇಳ್ರೆ ಗುಂಡ.
ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸುತ್ತಾ ತಕ್ಷಣ ಮೇಲಿನ ಹಕ್ಕೊತ್ತಾಯವನ್ನು ತಕ್ಷಣ ಜಾರಿಗೆ ತರಬೇಕೆಂದು ಪ್ರಾರ್ಥನೆ. ಇಂತಿ ತಮ್ಮ ವಿಶ್ವಾಸಿಗಳು. ಪ್ರತಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಪೌರಾಡಳಿತ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಆಯುಕ್ತರು, ಪೌರಾಡಳಿತ ವಿಭಾಗ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಗೋಪಾಲಕೃಷ್ಣ ಬೇಳೂರು, ಮಾನ್ಯ ಶಾಸಕರು, ಸಾಗರ ವಿಧಾನ ವಿಧಾನಸಭಾ ಕ್ಷೇತ್ರ ಸಾಗರ, ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ, ಉಪವಿಭಾಗಾಧಿಕಾರಿ.